ಅಕ್ಕ ಪ್ಲೀಸ್ ನನ್ನ ಮಾತು ನಂಬೆ, ನಾನು ಸುಳ್ಳು ಹೇಳ್ತಾ ಇಲ್ಲ ಕಣೆ. ನಾನು ಸುಳ್ಳು ಹೇಳಿರ್ಬೋದು, ಎಷ್ಟೊಂದು ಸುಳ್ಳುಗಳು ಹೇಳಿರ್ಬೋದು, ಆದರೆ ಇವಾಗ ನಾನು ಸುಳ್ಳು ಹೇಳ್ತಾ ಇಲ್ಲ ಕಣೆ ಅಕ್ಕ. ಅಪ್ಪ ಅಮ್ಮನ ಮೇಲೆ ಆಣೆ, ನಿನ್ನ ಮೇಲೆ ಆಣೆ, ನಾನು ಸುಳ್ಳು ಹೇಳ್ತಾ ಇಲ್ಲ ಅಕ್ಕ. ನನ್ನ ಮಾತು ನಂಬೆ ಪ್ಲೀಸ್.
ನೀನು ಫಸ್ಟ್ ಮೇಲೆ ಎದ್ದೇಳು ಪೂಜಾ, ಎದ್ದೇಳು. ಅಳ್ಬೇಡ ಪೂಜಾ, ನೀನು ಅಳ್ಬೇಡ. ನನಗೆ ನಿನ್ನ ಮೇಲೆ ನಂಬಿಕೆ ಇದೆ. ನೀನು ಹೇಳ್ತಿರೋದು ನಿಜನೇ ಆದರೆ ನೀನು ನನಗೆ ಕ್ಷಮೆನೂ ಕೇಳಬೇಕಾಗಿಲ್ಲ, ಸಾಕ್ಷಿನೂ ಕೊಡಬೇಕಾಗಿಲ್ಲ. ಹಾಗಾದರೆ ಶ್ರೇಷ್ಠ ಅವರು ನನಗೆ ಸುಳ್ಳು ಹೇಳಿದ್ರಾ? ನನ್ನ ಹತ್ರ ದುಡ್ಡಿಲ್ಲ, ನನಗೆ ಅರ್ಜೆಂಟ್ ದುಡ್ಡು ಬೇಕು ಅಂತ ಕೇಳಿ ನನಗೆ ಮೋಸ ಮಾಡಿದ್ರಾ? ಹೌದು ಅಕ್ಕ, ಅವಳು ನಿನಗೆ ಸುಳ್ಳು ಹೇಳಿದ್ದಾಳೆ.
ಮಗಳೇ, ಅವಳನ್ನ ಸುಮ್ಮನೆ ಬಿಡಬಾರ್ದು ಮಗಳೇ.
ನನ್ನ ಜೊತೆಗಿದ್ದು ನನಗೆ ಆ ಶ್ರೇಷ್ಠ ಅವರು ಮೋಸ ಮಾಡಿದ್ರಾ?
ಈ ಪೂಜಾನು ಸುಳ್ಳು ಹೇಳ್ತಿರ್ಬೋದಲ್ವಾ?
ಇಲ್ಲ ಅತ್ತೆ, ಪೂಜಾ ಸುಳ್ಳು ಹೇಳ್ತಾ ಇಲ್ಲ. ಪೂಜಾ ಸುಳ್ಳು ಹೇಳಿದಿದ್ರೆ ಆಣೆ ಪ್ರಮಾಣಗಳನ್ನ ಮಾಡ್ತಾ ಇರಲಿಲ್ಲ. ಇಲ್ಲಿ ಶ್ರೇಷ್ಠ ಅವರೇನಾದರೂ ಸುಳ್ಳಿನ ಆಟ ಆಡ್ತಿರೋದಂತ ಗೊತ್ತಾದ್ರೆ ನಾನಂತವ್ರನ್ನ ಸುಮ್ಮನೆ ಬಿಡೋದಿಲ್ಲ. ಶ್ರೇಷ್ಠ ಅವ್ರು ನನಗೆ ನಿನ್ನೆ ಫೋನ್ ಮಾಡಿ ಅರ್ಜೆಂಟ್ ನನಗೆ ಅಮೌಂಟ್ ಬೇಕು ಭಾಗ್ಯ, ಇಲ್ಲಾಂದ್ರೆ ಮದುವೆಗೆ ತೊಂದರೆ ಆಗುತ್ತೆ ಅಂತ ಹೇಳಿದರು. ನನಗೆ ಪೈಸೆ ಪೈಸೆಗೂ ಕಷ್ಟಪಡೋ ರೀತಿ ಮಾಡಿ ನನ್ನ ಕಷ್ಟನ ನೋಡಿ ಆಟ ಆಡಿರೋ ಆ ಶ್ರೇಷ್ಠನ ನಾನು ಸುಮ್ಮನೆ ಬಿಡೋದಿಲ್ಲ. ಆ ಶ್ರೇಷ್ಠ ಈ ಭಾಗ್ಯ ಎಲ್ಲವನ್ನೂ ಸಮಾಧಾನದಿಂದ ನಿಭಾಯಿಸೋದನ್ನ ನೋಡಿದಾಳೆ. ಈ ಭಾಗ್ಯನ ತಾಳ್ಮೆ ಜೊತೆ ಸಮಾಧಾನದ ಜೊತೆ ಆಟ ಆಡಿದ್ರೆ ಏನಾಗುತ್ತೆ ಅಂತ ಅವಳಿಗಿನ್ನೂ ಗೊತ್ತಿಲ್ಲ. ಅವಳಿಗೆ ಈ ಭಾಗ್ಯ ಏನು ಅಂತ ನಾನು ಇವತ್ತು ತೋರಿಸ್ತೀನಿ.
ನಿಂತ್ಕೋ ಭಾಗ್ಯ, ಏನಾಗಿದೆ ಅಂತ ನಾನು ವಿಚಾರಿಸ್ತೀನಿ.
ಇಲ್ಲತ್ತೆ, ಆ ಶ್ರೇಷ್ಠ ಬೇರೆ ಯಾವುದೇ ವಿಷಯದಲ್ಲಿ ನನ್ನ ಆಟ ಆಡಿಸಿದ್ರು ನಾನು ಸುಮ್ಮನೆ ಇರ್ತಾ ಇದ್ದೆ. ಆದರೆ ನನ್ನ ಲಡ್ಡು ಮದುವೆಗೆ ಅಂತ ಇಟ್ಟಿದ್ದ ದುಡ್ಡನ್ನ ಎತ್ಕೊಂಡು ನನಗೆ ಮೋಸ ಮಾಡಿರೋ ಆ ಶ್ರೇಷ್ಠನ ನಾನೇ ವಿಚಾರಿಸ್ಕೊಂತೀನಿ. ನಾನೇ ಆ ಶ್ರೇಷ್ಠಗೆ ಬುದ್ಧಿ ಕಲಿಸ್ತೀನಿ.
ಹೀಗೆ ನಮ್ಮ ಭಾಗ್ಯ ಆ ಶ್ರೇಷ್ಠಗೆ ಬುದ್ಧಿ ಕಲಿಸೋದಕ್ಕೋಸ್ಕರ ಅವಳ ಬ್ಯಾಗ್ ಎತ್ಕೊಂಡು ಸ್ಲಿಪ್ಪರ್ ಹಾಕೊಂಡು ಶ್ರೇಷ್ಠ ಮನೆ ಕಡೆ ಹೊರಡ್ತಾಳೆ. ಹೀಗೆ ಕೋಪದಿಂದ ಭಾಗ್ಯ ಶ್ರೇಷ್ಠ ಮನೆಗೆ ಬರ್ತಾಳೆ. ಶ್ರೇಷ್ಠ, ಏ ಶ್ರೇಷ್ಠ, ಬಾರೆ ಹೊರಗೆ, ಬಾಗ್ಲು ತೆಗಿ ಶ್ರೇಷ್ಠ, ಬಾ ಹೊರಗೆ. ಮನೆ ಒಳಗಿದ್ದ ಸುಂದ್ರಿ ಭಾಗ್ಯ ನೋಡಿ ಭಯ ಬೀಳ್ತಾಳೆ. ಸುಂದ್ರಿಗೆ ಏನ್ ಮಾಡ್ಬೇಕು ಗೊತ್ತಾಗಲ್ಲ. ವಾಯ್ಸ್ ಕೇಳಿಸ್ಕೊಂಡ್ರೆ ಎಲ್ಲಿ ನಾನು ಸಿಕ್ಬೀಳ್ತೀನಿ ಅಂತ ಹೇಳಿ ವಾಯ್ಸ್ ಚೇಂಜ್ ಮಾಡಿ, ಅಮ್ಮವ್ರೇ ಅಮ್ಮವ್ರೇ, ಶ್ರೇಷ್ಠ ಅಮ್ಮವರು ಇಲ್ಲ, ಹೊರಗಡೆ ಹೋಗಿದ್ದಾರೆ ಅಂತ ವಾಯ್ಸ್ ಚೇಂಜ್ ಮಾಡಿ ಹೇಳ್ತಾಳೆ. ಎಲ್ಲೋಗಿದ್ದಾಳೆ ಅಂತ ಹೇಳಿ ನಾನು ಅಲ್ಲಿಗೆ ಹೋಗ್ತೀನಿ. ಗೊತ್ತಿಲ್ಲ ಅಮ್ಮವ್ರೇ, ಆಫೀಸಿಗೆ ಹೋಗಿರ್ಬೇಕು. ಸರಿ, ನಾನು ಅಲ್ಲಿಗೆ ಹೋಗ್ತೀನಿ. ಅವಳು ಎಲ್ಲೇ ಇದ್ರು ಇವತ್ತು ನಾನು ಶ್ರೇಷ್ಠನ ಬಿಡಲ್ಲ. ಹೀಗಂತ ಹೇಳಿ ನಮ್ಮ ಭಾಗ್ಯ ಶ್ರೇಷ್ಠ ಇರೋ ಕಡೆ ಹೊರಡ್ತಾಳೆ. ಇನ್ನು ಈ ಕಡೆ ಒಂದು ಒಳ್ಳೆ ಪ್ಲೇಸಲ್ಲಿ ಶ್ರೇಷ್ಠ ಮತ್ತೆ ತಾಂಡವ್ದು ಪ್ರೀ ವೆಡ್ಡಿಂಗ್ ಶೂಟ್ ನಡೀತಾ ಇರುತ್ತೆ.
ಸರ್, ಮೇಡಮ್ ಅವ್ರು ಆ ಕಡೆಯಿಂದ ಬರ್ತಾ ಇರ್ತಾರೆ. ನೀವು ಈ ಕಡೆಯಿಂದ ಅವ್ರನ್ನ ನೋಡಿ ಫುಲ್ಲು ಫಿದಾ ಆಗಿ ಅವ್ರಿಗೆ ಈ ಬೊಕೆಟ್ ಕೊಟ್ಟು "I love you ಶ್ರೇಷ್ಠ" ಅಂತ ಹೇಳಬೇಕು.
ಹೀಗೆ ಮತ್ತೊಂದು ಕಡೆ ಶ್ರೇಷ್ಠ ಮೇಕಪ್ ಮಾಡಿಸ್ಕೊಂತಾ ಇರ್ತಾಳೆ. ಅಲ್ಲಿಗೆ ಭಾಗ್ಯ ಬರ್ತಾಳೆ.
ಇನ್ನೊಂದು ಸ್ವಲ್ಪ ಬ್ಲೆಶ್ ಹಾಕಿ, ನೀಟಾಗಿ ಹಾಕಿ ಬ್ಲೆಶ್ ನನಗೆ.
ಶ್ರೇಷ್ಠ, ಹೇ ಶ್ರೇಷ್ಠ!
ಭಾಗ್ಯ, ನೀನಾ? ಭಾಗ್ಯ, ನೀನೇನಿಲ್ಲಿ? ಇಲ್ಲಿಗೆ ಯಾಕೆ ಬಂದೆ ನೀನು?
ಯಾಕೆ ಬಂದಿದ್ದೀನಾ? ಹೇಳ್ತೀನಿ ಇರು ನಿನ್ಗೆ.
ಭಾಗ್ಯ, ನನ್ಗೆ ಯಾಕೆ ಹೊಡಿತಿದ್ಯಾ? ಕಾರಣ ಇಲ್ದಿರಿ ಯಾಕೆ ಹೊಡಿತಿದ್ಯಾ ಹೇಳು ನೀನು.
ಕಾರಣ ಬೇಕಾ ನಿನಗೆ? ಹೇಳ್ತೀನಿರು ಕಾರಣ. ಇದು ನೀನು ಭಾಗ್ಯ, ನಿನ್ನಂಥ ತ್ಯಾಗಮಯ ಅಕ್ಕನ ನಾನೆಲ್ಲೂ ನೋಡೇ ಇಲ್ಲ ಅಂತ ಹೇಳಿ ನನ್ನ ಲಡ್ಡು ಮದುವೆಗೆ ಅಂತ ಇಟ್ಟಿದ್ದ ದುಡ್ಡನ್ನ ಕದ್ದಿದ್ದಕ್ಕೆ. ಇದು ನನ್ನ ಕಷ್ಟದ ಸಮಯದಲ್ಲಿ ಹೆಣ್ಮಕ್ಳಿಗೆ ಹೆಣ್ಮಕ್ಳಾಗ್ದಿರಿ ಇನ್ಯಾರಾಗ್ತಾರೆ ಭಾಗ್ಯ ಅಂತ ಹೇಳಿ ನೀ ನನ್ನ ದುಡ್ಡನ್ನ ಕದ್ದು ನನಗೆ ವಾಪಸ್ ಸಾಲವಾಗಿ ಕೊಟ್ಟಿದ್ದಕ್ಕೆ. ಇದು ನಮ್ಮನೇಲೇ ಒಬ್ಬ ಆತ್ಮೀಯಳಾಗಿ ಇದ್ದುಕೊಂಡು ನಮ್ಮನೇಲೇ ಊಟ ಮಾಡಿ ನನಗೆ ಮೋಸ ಮಾಡಿ ನನ್ನ ದುಡ್ಡನ್ನೇ ನನಗೆ ಕದ್ದು ಕೊಟ್ಟಿದ್ದಕ್ಕೆ.
ಭಾಗ್ಯ, ಆ ನಿನ್ ತಂಗಿ ಪೂಜಾ ನಿನಗೆ ಸುಳ್ಳು ಹೇಳಿದಾಳೆ ಭಾಗ್ಯ, ನಾನು ಆ ರೀತಿ ಮೋಸ ಮಾಡಿಲ್ಲ ನಿನಗೆ.
ಮುಚ್ಚು ಬಾಯಿ ಶ್ರೇಷ್ಠ. ನನ್ನ ತಂಗಿ ಸುಳ್ಳು ಹೇಳಿದಿದ್ರೆ ಅವಳು ನೀನ್ ಕದ್ದಿದೀಯಾ ಅಂತ ಹೇಳ್ತಿದ್ಲ ಹೊರತು ಅಕ್ಕ ನಾನು ಕದ್ದೆ ಅಂತ ಅವಳು ಅವಳ ತಪ್ಪನ್ನ ಒಪ್ಕೊಂತಾ ಇರಲಿಲ್ಲ. ಶ್ರೇಷ್ಠ, ಈ ನಿನ್ನ ಅಳಗುಳಿ ಆಟನೆಲ್ಲ ಬೇರೆಯವ್ರ ಹತ್ರ ಇಟ್ಕೋ, ಈ ಭಾಗ್ಯ ಹತ್ರ ಅಲ್ಲ. ನೀನ್ ನನ್ನ ಹತ್ರ ಇಸ್ಕೊಂಡಿರೋ ಆ 1 ಲಕ್ಷ ಸೇರಿ ನೀನು ನನಗೆ ವಾಪಸ್ ಕೊಡಬೇಕು ಅಷ್ಟೇ.
ಮೇಡಮ್, ಬ್ಲಷ್ ಕೇಳ್ತಿದ್ರಲ್ಲ, ಇನ್ನೊಂದ್ ಸ್ವಲ್ಪ ಹಾಕ್ಲಾ ಬ್ಲಷ್?
ಬ್ಲೆಶ್ ಹಾಕ್ಬೇಕಂದ್ರೆ ಹೇಳಿ ಮೇಡಮ್, ನಾನು ಹಾಕ್ತೀನಿ. ಹೀಗೆ ಇದನ್ನೆಲ್ಲ ಒಂದ್ ಕಡೆ ನಿಂತ್ಕೊಂಡು ನೋಡ್ತಿದ್ದ ತಾಂಡವ್ ತುಂಬಾ ಭಯ ಬೀಳ್ತಾನೆ. ಭಯ ಬೀತನಾಗಿ ಇವಳಿಗೇನು ದೆವ್ವ ಗಿವ್ವ ಬಿಟ್ಕೊಂಡಿದ್ಯಾ, ಯಾಕೆ ಶ್ರೇಷ್ಠ ಹೊಡಿತಿದ್ದಾಳೆ ಅಂತ ಮನ್ಸಲ್ಲೇ ಮಾತಾಡ್ಕೊಂತಾನೆ. ಅದೇ ಸಮಯಕ್ಕೆ ವೆಡ್ಡಿಂಗ್ ಪ್ಲಾನರ್ ಬಂದು ಅವನ ಹತ್ರ ಹೇಳ್ತಾನೆ.
ಸರ್, ನಿಮ್ಮ ಹುಡುಗಿನ ಯಾರೋ ಹೊಡಿತಿದ್ದಾರೆ, ಯಾರೋ ಗುರ್ತು ಪರಿಚಯ ಇಲ್ದವ್ರು ಬಂದು ನಿಮ್ಮ ಹೆಂಡತಿಗಳನ್ನ ಹೊಡಿತಿದ್ದಾರೆ, ನೀವು ಹೋಗಿ ಬಿಡಿಸ್ಬೇಕಲ್ವಾ ಸರ್?
ರೀ ಹೋಗ್ರಿ ಸುಮ್ಮನೆ, ನಾನು ಬಿಡ್ಸೋಕೆ ಹೋಗಿ ನನಗೂ ಏನಾರು ಹೊಡೆದ್ರೆ ಏನು ಮಾಡೋಣ ಆಮೇಲೆ?
ಶ್ರೇಷ್ಠಗೆ ವಾರ್ನಿಂಗ್ ಕೊಟ್ಟು ಭಾಗ್ಯ ಮನೆಗೆ ಬರ್ತಾಳೆ. ಈ ಕಡೆ ತಾಂಡವ್ ಮನೆಗೆ ಬಂದಿರ್ತಾನೆ. ಭಾಗ್ಯ ಬಂದಿದ್ ನೋಡಿ ಭಾಗ್ಯನ ಪ್ರಶ್ನೆ ಮಾಡ್ತಾನೆ.
ಓ ಭಾಗ್ಯ ಮೇಡಮ್, ಇವಾಗ ಬಂದ್ರಾ? ನಿಂತ್ಕೊಳ್ಳೆ, ಇಷ್ಟೊತ್ತು ಎಲ್ಲೋಗಿದೆ ನೀನು? ಮನೇಲೇ ಇರಲಿಲ್ಲ.
ಏನು, ನೀವು ನನ್ನನ್ನ ಎಲ್ಲೋಗಿದ್ದೆ ಅಂತ ಕೇಳ್ತಿದ್ದೀರಾ? ಅಷ್ಟಕ್ಕೂ ನನ್ನನ್ನ ಎಲ್ಲೋಗಿದ್ದೆ ಅಂತ ಕೇಳೋದಕ್ಕೆ ನೀವ್ಯಾರು?
ನಾನು ಯಾರಾ? ಹೋ ಇರ್ಲಿ. ಭಾಗ್ಯ ಮೇಡಮ್, ನಾಳೆ ಮನೆದು ಲೋನ್ ಕಟ್ಟಬೇಕು, ನೆನಪಿದೆ ತಾನೇ? ನಿಮ್ಮ ಕೈಲಿ ಅಷ್ಟು ಅಮೌಂಟ್ ಕೊಡೋಕ್ಕಾಗುತ್ತಾ? ಗೊತ್ತಲ್ಲ, ಅಮೌಂಟ್ ಕೊಟ್ಟಿಲ್ಲ ಅಂದರೆ ಮನೆಯವ್ರನ್ನೆಲ್ಲ ನನ್ನ ಜೊತೆ ಕಳಿಸಿ ನೀವೊಬ್ಬರೇ ನಿಮ್ಮ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಹೋಗ್ತಾ ಇರಬೇಕು ನೀನೊಬ್ಳೆ.
ನಾನು ನನ್ನ ಕುಟುಂಬದವ್ರನ್ನ ಯಾವತ್ತೂ ಬಿಟ್ಕೊಡೋದಿಲ್ಲ. ಇನ್ನು ಲೋನ್ ಕಟ್ಟೋದಕ್ಕೆ ನಾಳೆವರೆಗೂ ಟೈಮ್ ಇದೆ ಅಲ್ವಾ, ನಾಳೆ ಕೊಡ್ತೀನಿ.
ಏನು ನಾಳೆ ಕೊಡ್ತೀಯಾ? What A joke. ನಿನಗೆ ಎಲ್ಲಿಂದ ಬರಬೇಕು ಕಾಸು? ಹೌದು, ಡೈಲಿ ಬೆಳಗ್ಗೆ ಎದ್ದು ರೆಡಿ ಆಗ್ಬಿಟ್ಟು ನಾನು ಭಜನೆಗೆ ಹೋಗ್ತೀನಿ ಅಂತ ಹೋಗ್ತೀಯಲ್ಲ, ಎಲ್ಲಿಗೆ ಹೋಗ್ತೀಯಾ? ಯಾವಾಗಲೂ ಹೋಗ್ತೀಯಾ, ಯಾವಾಗಲೂ ಮನೆಗೆ ಬರ್ತೀಯಾ? ಏನು ಸಮಾಚಾರ?
ಕಟ್ಕೊಂಡಿರೋ ಗಂಡ ಹೆಂಡತಿ ಮಕ್ಕಳು ಬೇಡ ಅಂತ ದೂರ ಇರಬೇಕಾದ್ರೆ ನಾನು ಇವಾಗ ಮನೆ ನಿಭಾಯಿಸೋ ಪರಿಸ್ಥಿತಿ ಬಂದಿದೆ. ನನ್ನ ಮನೆ ನಿಭಾಯಿಸೋದಕ್ಕೋಸ್ಕರ ನಾನು ಕೆಲಸ ಮಾಡಬೇಕು. ನಾನು ಹೊರಗಡೆ ಹೋಗ್ತೀನಿ, ದುಡಿತೀನಿ, ಅದು ನನ್ನಿಷ್ಟ. ನನ್ನನ್ನು ಕೇಳಕ್ಕೆ ನನ್ನ ಅತ್ತೆ ಮಾವ ಇದ್ದಾರೆ, ನನ್ನನ್ನು ಕೇಳಕ್ಕೆ ನೀವ್ಯಾರು?
ಹೀಗೆ ಭಾಗ್ಯ ತಾಂಡವ್ಗೆ ಸರಿಯಾದ ಉತ್ತರ ಕೊಟ್ಟು ಒಳಗೋಗ್ತಾಳೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you.